ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿ ಹುಡುಗ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಏನು ತಿಳಿಸ್ತೀನಿ ಅಂದರೆ, ವಾಹನ ಚಾಲಕರೆಲ್ಲರಿಗೂ ಕರ್ನಾಟಕ ಸಾರಿಗೆ ಇಲಾಖೆಯಿಂದ ಹೊಸ ರೂಲ್ಸು ಬಂದಿದೆ ಫ್ರೆಂಡ್ಸ್. ಏನಪ್ಪ ಹೊಸ ರೂಲ್ಸು? ನಿಮ್ಮ ಹತ್ರ ಯಾವುದೇ ಒಂದು ವೆಹಿಕಲ್ ಇರ್ಬೋದು, ಟೂ ವೀಲರ್ ಅಥವಾ ಫೋರ್ ವೀಲರ್, ಯಾವುದೇ ಒಂದು ವೆಹಿಕಲ್ ಇದ್ದರೂ ಕೂಡ ನಿಮ್ಮ ವೆಹಿಕಲ್ಗೆ ಹೊಸ ನಂಬರ್ ಪ್ಲೇಟನ್ನು ಹಾಕಿಸ್ಬೇಕು ಅಂತ ರೂಲ್ಸು ಬಂದಿದೆ ಫ್ರೆಂಡ್ಸ್. ಈ ಹೊಸ ನಂಬರ್ ಪ್ಲೇಟನ್ನು ನೀವು ಹಾಕಿಸದೇ ಇದ್ದರೆ ದಂಡನ ಕಟ್ಟೋದಂತೂ ಖಂಡಿತ ಫ್ರೆಂಡ್ಸ್. ನೀವು ದಂಡನ ಕಟ್ಟಬಾರ್ದು ಅಂದರೆ ಇವಾಗಲೇ ಹೊಸ ನಂಬರ್ ಪ್ಲೇಟನ್ನು ಕಂಪಲ್ಸರಿಯಾಗಿ ಹಾಕ್ಸಿ ಫ್ರೆಂಡ್ಸ್. ಈ ಹೊಸ ನಂಬರ್ ಪ್ಲೇಟು ಯಾವುದಪ್ಪ ಅಂದರೆ HSRP number plate ಅಂತ ಹೇಳ್ಬಿಟ್ಟು. HSRP ಅಂದರೆ ಏನು? ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಹೇಳ್ಬಿಟ್ಟು. ಇದು ನಿಮಗೆ ಹೊರಗಡೆ ಎಲ್ಲೂ ಕೂಡ ಸಿಗೋದಿಲ್ಲ ಫ್ರೆಂಡ್ಸ್. ಇದನ್ನು ಸ್ವತಃ ನೀವೇ ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ನಮಗೆ ಆನ್ಲೈನಲ್ಲಿ ಅಪ್ಲೈ ಮಾಡೋದು ಗೊತ್ತಿಲ್ಲ ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ ಫ್ರೆಂಡ್ಸ್. ಹಾಗಿದ್ದರೆ ಮಾತ್ರ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ಬೋದು. ಅದಕ್ಕಿಂತ ಮೊದಲೇ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನೀವು ಕೂಡ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ತಕ್ಷಣ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ಆ ವಿಡಿಯೋ ನೋಡ್ಬೋದು ಫ್ರೆಂಡ್ಸ್. ಮತ್ತು ನಿಮ್ಮ ಫ್ರೆಂಡ್ಸ್ದು ಯಾರ್ದಾದ್ರೂ ವೆಹಿಕಲ್ ಇದ್ದರೆ ಅವರಿಗೂ ಕೂಡ ನೀವು ಬೇಗ HSRP number ಪ್ಲೇಟನ್ನು ಹಾಕ್ಸಿ ಅಂತ ಹೇಳಿ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ವಿಡಿಯೋ ನೋಡ್ಕೊಂಡು ಬರೋಣ. ಮೊದಲಿಗೆ ನಿಮ್ಮ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಮಾಡಿ friends, Karnataka HSRP number plate apply. Search ಕೊಟ್ಟ ತಕ್ಷಣ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲ್ಗಡೆ ಸ್ಕ್ರೋಲ್ ಮಾಡಿ ಫ್ರೆಂಡ್ಸ್. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ HSRP registration ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಫುಲ್ ನೇಮನ್ನು ಹಾಕಿ ಫ್ರೆಂಡ್ಸ್. ಇವಾಗ ನಾನು ನನ್ನ ನೇಮನ್ನು ಹಾಕಿಬಿಟ್ಟು ಟೈಪ್ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮದು ಇಮೇಲ್ ಇದ್ದರೆ ಇಮೇಲ್ ಹಾಕಿ, state Karnataka, vehicle registration number ಹಾಕಿ. ಮೊಬೈಲ್ ನಂಬರ್ ಹಾಕಿ, ಡಿಸ್ಟಿಕ್ಕು ನಿಮ್ದು ಯಾವ ಡಿಸ್ಟಿಕ್ಕು ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್.
ಸೆಲೆಕ್ಟ್ ಮಾಡಿಬಿಟ್ಟು ಇಲ್ಲಿ ಚಿಕ್ಕದಾಗಿ ಒಂದು ಬಾಕ್ಸ್ ಇದೆ ಅಲ್ವಾ, ಅದನ್ನು ಟಿಕ್ ಮಾಡಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಟೇಟು ಕರ್ನಾಟಕ ಇದೆ, ಡಿಸ್ಟಿಕ್ಕು ದಾವಣಗೆರೆ ಇದೆ. ಸೆಲೆಕ್ಟ್ your vehicle type ಅಂತ ಇದೆಯಲ್ಲ, ಇಲ್ಲಿ ನಿಮ್ಮದು ಫೋರ್ ವೀಲರ್ ಆಗಿದ್ದರೆ ಫೋರ್ ವೀಲರ್ ಅಂತ ಹಾಕಿ, ಟೂ ವೀಲರ್ ಆಗಿದ್ದರೆ ಟೂ ವೀಲರ್ ಅಂತ ಹಾಕಿ. ನಂದು ಇವಾಗ ಟೂ ವೀಲರು ಟೂ ವೀಲರ್ ಅಂತ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ನಿಮ್ಮ ವೆಹಿಕಲ್ನ ಬ್ರಾಂಡ್ ಇರುತ್ತೆ ಫ್ರೆಂಡ್ಸ್, ನಿಮ್ಮದು ಯಾವ ಬ್ರ್ಯಾಂಡ್ ಅಂತ ಹೇಳ್ಬಿಟ್ಟು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿಂದ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಆರ್ಡರ್ your HSRP now ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಲ್ಲಿ ನಿಮ್ಮ ಗಾಡಿ ಡೀಟೇಲ್ಸನ್ನು ನೀವು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ಗಾಡಿ ಡೀಟೇಲ್ನ ಹಾಕಿ ತೋರಿಸ್ತೀನಿ ಫ್ರೆಂಡ್ಸ್. ವೆಹಿಕಲ್ ರಿಜಿಸ್ಟ್ರೇಷನ್ ಸ್ಟೇಟ್ ಅಂತ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿ. ನಿಮ್ಮದು ಯಾವ ಸ್ಟೇಟ್ ಅಂತ ಸೆಲೆಕ್ಟ್ ಮಾಡಿ. ಫಿಟ್ಮೆಂಟ್ ಲೊಕೇಶನ್ ಅಂತ ಇದೆಯಲ್ವ, ಇಲ್ಲಿ ಡೀಲರ್ ಪ್ರಿಮಿಸಸ್ ಅಂತ ಹಾಕಿ. HSRP holder type ಅಂತ ಇದೆಯಲ್ಲ, ಇಲ್ಲಿ ನೀವು ಓಲ್ಡ್ ವೆಹಿಕಲ್ HSRP kit ಅಂತ ಸೆಲೆಕ್ಟ್ ಮಾಡಿ. ನಿಮ್ಮ ಪಿನ್ ಕೋಡನ್ನು ಟೈಪ್ ಮಾಡಿ ಫ್ರೆಂಡ್ಸ್. ಟೈಪ್ ಮಾಡಿ ಆದಮೇಲೆ ಇಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆಯಲ್ವ, ಇದನ್ನು ಟೈಪ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ಟೈಪ್ ಮಾಡ್ತೀನಿ. ನಿಮ್ಮ ಗಾಡಿ ನಂಬರನ್ನು ಹಾಕಿ ಫ್ರೆಂಡ್ಸ್. ಆಮೇಲೆ ವೆಹಿಕಲ್ ಚೆಸ್ಸಿ ನಂಬರ್ ಅಂತ ಇದೆಯಲ್ಲ, ಇದನ್ನು ನೀವು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನೀವು ಇನ್ಸೂರೆನ್ಸ್ ಕಟ್ಟಿರುತ್ತೀರಲ್ಲ, ಅದರಲ್ಲಿ ಇರುತ್ತೆ. ನೀವು ವೆಹಿಕಲ್ ಚೆಸ್ಸಿ ನಂಬರನ್ನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ವೆಹಿಕಲ್ ಇಂಜಿನ್ ನಂಬರ್ ಕೇಳುತ್ತೆ, ಇಂಜಿನ್ ನಂಬರ್ನು ಕೂಡ ನೀವು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಎಲ್ಲನೂ ಫಿಲ್ ಮಾಡಿದ ಮೇಲೆ ಇಲ್ಲಿ ವೆರಿಫೈ ಆ್ಯಂಡ್ ಸಬ್ಮಿಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕೆಳಗಡೆ ತೋರಿಸುತ್ತೆ vehicle details successfully matched with Vahan ಅಂತ. ವೆಹಿಕಲ್ ಡೀಟೇಲು ಸಕ್ಸಸ್ಫುಲಿ ಆದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸಿಟಿನ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಸಿಟಿನ ಸೆಲೆಕ್ಟ್ ಮಾಡಿ ಆದಮೇಲೆ ನಿಮಗೆ ಹತ್ತಿರ ಆಗುವಂಥ ಶೋರೂಮನ್ನು ನೀವು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಾದಮೇಲೆ ಚೂಸ್ ಅಪಾಯಿಂಟ್ಮೆಂಟ್ ಡೇಟ್ ಅಂದರೆ ನೀವು ಡೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನಾನಿವಾಗ ಡೇಟನ್ನು ಸೆಲೆಕ್ಟ್ ಮಾಡ್ತೀನಿ.
ಡೇಟನ್ನು ಸೆಲೆಕ್ಟ್ ಮಾಡಿ ಆದಮೇಲೆ ನೀವು ಯಾವ ಟೈಮಿಗೆ ಹೋಗ್ಬೇಕು ಅಂತ ಸೆಲೆಕ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ಟೈಮ್ನ ನಾನು 3:30ರಿಂದ 4:30ಗೆ ಸೆಲೆಕ್ಟ್ ಮಾಡ್ತೀನಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಡೇಟು ಮತ್ತು ಟೈಮು ಸೆಲೆಕ್ಟ್ ಮಾಡಾದಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ವೆಹಿಕಲ್ ರಿಜಿಸ್ಟ್ರೇಷನ್ ಡೇಟ್ ಇರುತ್ತೆ ಮತ್ತು ವೆಹಿಕಲ್ ಟೈಪ್ನ ನೀವು ಸೆಲೆಕ್ಟ್ ಮಾಡಿ. ಮೋಟರ್ ಸೈಕಲ್ ಆಗಿದ್ದರೆ ಮೋಟರ್ ಸೈಕಲ್ಲು, ಸ್ಕೂಟರ್ ಆಗಿದ್ದರೆ ಸ್ಕೂಟರ್ ಅಂತ ಟೈಪ್ ಮಾಡಿ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಇಲ್ಲಿ ರಿಜಿಸ್ಟ್ರೇಷನ್ ವೆಹಿಕಲ್ ಓನರ್ ನೇಮ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ನೇಮನ್ನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಬಿಲ್ಲಿಂಗ್ ಸ್ಟೇಟ್ನ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಬಿಲ್ಲಿಂಗ್ ಅಡ್ರೆಸ್ಸನ್ನು ನೀವು ಟೈಪ್ ಮಾಡಿ ಫ್ರೆಂಡ್ಸ್. ನಿಮ್ಮ ಊರಿನ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ನಿಮಗೆ ಹತ್ತಿರ ಆಗುವಂಥ ಸಿಟಿಯ ಅಡ್ರೆಸ್ಸನ್ನು ಹಾಕಬೇಕಾಗುತ್ತೆ ಫ್ರೆಂಡ್ಸ್. ಲ್ಯಾಂಡ್ಮಾರ್ಕನ್ನು ನೀವು ಸೆಲೆಕ್ಟ್ ಮಾಡಿ ಸಿಟಿನ ಟೈಪ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನಂಬರನ್ನು ಕೇಳುತ್ತೆ ಫ್ರೆಂಡ್ಸ್. ನಿಮ್ಮ ಮೊಬೈಲ್ ನಂಬರನ್ನು ಸೆಲೆಕ್ಟ್ ಮಾಡಿ ಟೈಪ್ ಮಾಡಿ ಸೆಂಡ್ OTP ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಒಂದೆರಡು ನಿಮಿಷ ಫ್ರೆಂಡ್ಸ್ ಬರುತ್ತೆ OTP. OTP ಬರೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ವೆಯ್ಟ್ ಮಾಡೋಣ ಫ್ರೆಂಡ್ಸ್. OTP ಬಂತು. OTPನ ಟೈಪ್ ಮಾಡಿ ಫ್ರೆಂಡ್ಸ್. OTPನ ಟೈಪ್ ಮಾಡಿ ಆದಮೇಲೆ ವೆರಿಫೈ OTP ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ವೆರಿಫೈ ಮಾಡಿ ಆದಮೇಲೆ ಇಲ್ಲಿ ಚಿಕ್ಕದಾಗಿ ಒಂದು ಬಾಕ್ಸ್ ಕಾಣುತ್ತಲ್ಲ, ಇದ್ರ ಮೇಲೆ ಟೈಪ್ ಮಾಡಿ. ಇಲ್ಲಿ ನಿಮ್ಮ HSRP order number ಇರುತ್ತೆ, ಇಲ್ಲಿ ಡೀಟೇಲ್ಸ್ ಇರುತ್ತೆ ಗಾಡಿದು, ನೀವೆಲ್ಲ ಚೆಕ್ ಮಾಡಿಕೊಂಡು ಕೆಳಗಡೆ ಪೇ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್.
ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಅಮೌಂಟನ್ನು ಕೇಳುತ್ತೆ. ನೀವು ಕಾರ್ಡಲ್ಲಿದ್ದರೆ ಕಾರ್ಡ್ ಹಾಕಿ ಅಥವಾ ಫೋನ್ಪೇ ಅಥವಾ ಯಾವುದಾದ್ರೂ ಇದ್ದರೆ ಸೆಲೆಕ್ಟ್ ಮಾಡಿ. ನಾನು ಫೋನ್ಪೇದಲ್ಲಿದೆ ಸೆಲೆಕ್ಟ್ ಮಾಡ್ತೀನಿ. UPI ಮೇಲೆ ಕ್ಲಿಕ್ ಮಾಡಿ friends. Pay by any UPI app ಅಂತ ಇದೆ, ಇದ್ರ ಮೇಲೆ ಸೆಲೆಕ್ಟ್ ಮಾಡಿ. ನಾನಿವಾಗ ಫೋನ್ಪೇದಲ್ಲಿದೆ, ಫೋನ್ಪೇ ಸೆಲೆಕ್ಟ್ ಮಾಡ್ತೀನಿ. ಒಂದು ನಿಮಿಷ ಫ್ರೆಂಡ್ಸ್. ಪೇ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಅಮೌಂಟು ಪೇಡ್ ಆಯಿತು ಫ್ರೆಂಡ್ಸ್. ಇವಾಗ ನಿಮ್ಮ HSRP number okay ಆಗಿದೆ ಫ್ರೆಂಡ್ಸ್. ಆನ್ಲೈನಲ್ಲಿ ಅಮೌಂಟು ಕಟ್ಟಾಯಿತು ಅಂದರೆ ಓಕೆ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರಿಂಟ್ ಏರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಶೀಟ್ ಬರುತ್ತೆ ನಿಮಗೆ. ವೆಹಿಕಲ್ ಡೀಟೇಲ್ಸು, ನೀವು ಯಾವ ಟೈಮಿಗೆ ಹೋಗ್ಬೇಕಂತ ಎಲ್ಲ ಇದರಲ್ಲಿ ಡೀಟೇಲ್ಸು ಕೊಟ್ಟಿರ್ತಾರೆ. ಇದನ್ನ ನೀವು ಸ್ಕ್ರೀನ್ಶಾಟು ಅಥವಾ ಸೇವ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಥರ ನಿಮ್ಮ HSRP new number ಪ್ಲೇಟನ್ನು ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಬೇಗ HSRP ನಂಬರನ್ನು ಹಾಕ್ಸಿ ಅಂತ ಹೇಳ್ತಾ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. Thank you friends.